ಸೋತು ಸುಣ್ಣ ಆಗ್ತಾ ಇದೀವಿ ಅಂತ ತಿಳ್ಕೊಂಡಾಗ್ಲೇ ಏನಾದ್ರೂ ಮುಂದೇನಾದ್ರೂ ಮಾಡ್ಕೊಳಕ್ ಆಗುತ್ತೆ ಮೇಡಮ್?
ಅವರ ಎಮೋಷ್ನಲ್ ಇಶ್ಯೂಸ್ ಇರ್ಬೋದು, ಮತ್ತು ಅವರ ಪ್ರೊಫೆಷನಲ್ ಲೈಫು, ಫ್ಯಾಮಿಲಿ ಲೈಫು ಹಾಗೂ ಮೇಯ್ನು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್.
ಓಕೆ. ಹ್ಮ್
ನಾವು ಫೇಲ್ಯೂರ್ ಕಂಡ್ಕೊಂಡಾಗ ಆಚೆ ಬರೋ ದಾರಿನ ಹುಡ್ಕೋಬೇಕಾಗತ್ತೆ. ಎಷ್ಟೇ ಪ್ರಯತ್ನ ಪಟ್ಟರು ಲೋನ್ ಅಪ್ರೂವ್ ಆಗಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಲೋನ್ ಅಪ್ರೂವ್ ಆಗಲ್ಲ. ಯಾಕೆ? ಫೈವ್ ಇಯರ್ಸ್ ಇಂದ ಒಂದು ಕಾರ್ ಶೋರೂಮ್ ಅನ್ನ ಓಪನ್ ಮಾಡೋಕ್ಕಾಗದೇ ಇರೋರು ಪ್ರಾಕ್ಟೀಸ್ ಮಾಡಿ, ನಮ್ಮ ಸೆಷನ್ಸ್ ಅನ್ನ ಅಟೆಂಡ್ ಮಾಡಿ ಪ್ರಾಕ್ಟೀಸ್ ಮಾಡಿ ಜಸ್ಟ್ ಫಾರ್ಟಿ ಏಯ್ಟ್ ಡೇಸ್ ಅಲ್ಲಿ ಕಾರ್ ಶೋರೂಮ್ ಓಪನ್ ಮಾಡಿದ್ದಾರೆ. ಮೂರ್ ದಾರಿಗಳು ತುಳಿದು ಬಂದ್ಮೇಲೆ ಕೆಲವೊಂದು ಪ್ರಾಕ್ಟೀಸಸ್ ಮಾಡಬೇಕು. ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಕ್ರಮೇಣ ಅದು ಇನ್ಬಿಲ್ಡ್ ಆಗಿ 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 ಈ ತರ ಡರ್ಟಿ ಅವರ ಕ್ರಿಯೇಟ್ ಆಗುತ್ತೆ.
ಹ್ಮ್
ನೀವು ಟ್ರಾವೆಲ್ ಮಾಡೋವಾಗ ಮಾಡ್ಬೋದು ರೇಖಿ ಪ್ರಾಕ್ಟೀಸಸ್ ಅನ್ನ.
ಹ್ಮ್
ಓಕೆ, ನೀವು ವರ್ಕ್ ಮಾಡ್ಬೇಕಾದ್ರೆ ಮಾಡ್ಬೋದು, ಅಡುಗೆ ಮಾಡ್ಬೇಕಾದ್ರೆ ಮಾಡ್ಬೋದು, ಟಿವಿ ನೋಡ್ಬೇಕಾದ್ರೆ ಮಾಡ್ಬೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಇವತ್ತು ಮೈಸೂರಿಗೆ ಬಂದಿದ್ದೀನಿ. ನಾನು ಇವತ್ತು ಯಾಕೆ ಮೈಸೂರಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಕಳೆದ ಬಾರಿ ನಾನೊಬ್ಬರ ಪರಿಚಯವನ್ನು ಮಾಡಿದ್ದೆ. ರಮ್ಯಾ ರೇಖಿ ಹಬ್ನ ಫೌಂಡರ್ ಆಗಿರುವಂಥ ರಮ್ಯಾ ಸುರೇಶ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ರು. ಜೊತೆಗೆ ರೇಖಿಯ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಅವರಿಂದ ನಾವು ಕೊಡುವ ಪ್ರಯತ್ನವನ್ನು ಕೂಡ ಈಗಾಗಲೇ ಮಾಡಿದ್ದೀವಿ. ಕಳೆದ ಬಾರಿ ರೇಖಿ, ರೇಖಿಯ ಉಪಯೋಗ, ರೇಖಿಯನ್ನ ಹೇಗೆಲ್ಲ ಕಲಿಬಹುದು, ಕ್ಲಾಸಸ್ಗಳಿಗೆ ಬಂದರೆ ರೇಖಿಯಿಂದ ಎಷ್ಟು ಬೆನಿಫಿಟ್ ಇದೆ, ನಮಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ರೇಖಿ ಹೇಗೆ ಪರಿಹಾರವನ್ನು ಕೊಡುತ್ತೆ, ಇದೆಲ್ಲದರ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇವತ್ತು ಕೂಡ ಆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ರಮ್ಯಾ ಸುರೇಶ್ ಅವರು ಭಾಗಿಯಾಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, thank you so much.
ನಮಸ್ತೆ. ಕಳೆದ ಹನ್ನೆರಡು ವರ್ಷಗಳಿಂದ ಸರಿಸುಮಾರು ಎಂಟು ಸಾವಿರಕ್ಕೂ ಅಧಿಕ ಮಂದಿಗೆ ನೀವು ರೇಖಿಯಿಂದ ರೇಖಿಯನ್ನ ಟೀಚು ಮಾಡಿದ್ದೀರಾ, ಅವ್ರ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ಬೋದು, ಅದನ್ನು ಕೂಡ ಮಾಡಿದ್ದೀರಾ. ನನಗಂತೂ ಒಂಥರ ಹೆಮ್ಮೆ ಇದೆ ಅದ್ರ ಬಗ್ಗೆ. ಕೆ ಪಿ ಎ ಇರ್ಬೋದು, ಪಿ ಟಿ ಎಸ್ ಇರ್ಬೋದು, ಅಂದ್ರೆ ಪೊಲೀಸ್ ಟ್ರೈನಿಂಗ್ ಸ್ಕೂಲಲ್ಲಿ ಇರ್ಬೋದು, ಅಥವಾ ಕರ್ನಾಟಕ ಪೊಲೀಸ್ ಅಕಾಡೆಮಿ ಇರ್ಬೋದು, ಇಲ್ಲೆಲ್ಲ ನೀವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಅನೇಕ ಪ್ರೋಗ್ರಾಮ್ಗಳನ್ನ ಕಂಡಕ್ಟ್ ಮಾಡಿದ್ದೀರಾ, ಅಲ್ಲಿಯೂ ಅನೇಕರಿಗೆ ಹೆಲ್ಪ್ ಆಗಿದ್ದೀರಾ. ನಮ್ಮ ಕಾರ್ಯಕ್ರಮದಲ್ಲೂ ರೇಖಿ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಕ್ಲಾಸಸ್ಗಳಿಗೆ ಬಂದು ಅದರಿಂದ ಬದಲಾವಣೆಯನ್ನು ಪಡ್ಕೊಂಡವರು ಕೂಡ ಒಂದಿಷ್ಟು ಜನ ಇದ್ದಾರೆ. ನಮ್ಮ ಪ್ರೋಗ್ರಾಮ್ ಅನ್ನ ಟೆಲಿಕಾಸ್ಟ್ ಮಾಡಿದ ನಂತರದಲ್ಲಿ ಒಂದಿಷ್ಟು ಜನ ಮತ್ತೊಂದಿಷ್ಟು ಪ್ರಶ್ನೆಗಳನ್ನು ಹಾಕಿದ್ರು. ಹಾಗಾಗಿ ಇವತ್ತು ನಿಮ್ಮನ್ನ ಅರಸ್ಕೊಂಡು ಮೈಸೂರಿಗೆ ಬಂದಿರುವಂತದ್ದು, ನಿಮ್ಮ ಕಚೇರಿಯಲ್ಲೇ ಕೂತ್ಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಮೇಡಮ್. ಅಂದ್ರೆ ಸುಮಾರು ಜನರಿಗೆ ಗೊತ್ತಿಲ್ಲ ಏನಕ್ಕೆ ಪ್ರಾಬ್ಲಮ್ಸ್ಗಳು ಬರುತ್ತೆ ಅನ್ನೋದೇ ಗೊತ್ತಿಲ್ಲ, ಕಾರಣ ಯಾರಿಗೂ ತಿಳಿದಿಲ್ಲ, ಆದ್ರೆ ಸೊಲ್ಯೂಷನ್ ಬೇಕು ಅನ್ನೋದು ಸುಮಾರು ಜನರಿಗೆ ಇರುತ್ತೆ. ಹಾಗಾಗಿ ಆ ಬೇಸ್ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನ ನಿಮ್ಗೆ ಇವತ್ತು ನಾನು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ.
ಲೈಫಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ, ಎಲ್ಲವೂ ಸೂಪರ್ ಆಗಿರುತ್ತೆ, ಆದರೆ ಸಡನ್ ಆಗಿ ಒಂದಿಷ್ಟು ಪ್ರಾಬ್ಲಮ್ಸ್ಗಳು ಸೃಷ್ಟಿ ಆಗ್ಬಿಡುತ್ತೆ. ಅಂದ್ರೆ ಹೇಳ್ತಾರೆ ಕೆಲವೊಬ್ರು, ಒಂದ್ ಎರಡು ವರ್ಷದ ಹಿಂದೆ ಚೆನ್ನಾಗಿದ್ದೆ ಮಾರಾಯ, ಈಗ ಸ್ವಲ್ಪ ಪ್ರಾಬ್ಲಮ್ ಶುರು ಆಗಿದೆ, ಇದನ್ನ ಸರಿ ಮಾಡ್ಕೊಳ್ಳೋಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಈ ತರ ಪ್ರಾಬ್ಲಮ್ಸ್ಗಳು ಶುರುವಾದಾಗ ಪ್ರತಿಯೊಬ್ಬರಿಗೆ ಅನ್ಸೋದು, ನಾನು ಮತ್ತೆ ಸರಿ ಹೋಗ್ಬೇಕು, ಜೀವನದಲ್ಲಿ ಎದ್ದು ನಿಲ್ಬೇಕು, ಎದ್ದು ನಿಂತ್ರೆ ಮೊದ್ಲಿನ ತರ ಆಗಬಹುದು, ಸೊ ಇದಕ್ಕೇನಾದ್ರೂ ಒಂದು ಸರಳ ಮಾರ್ಗೋಪಾಯ ಇದೆಯಾ ಅಂತ ಕೇಳ್ತಾರೆ. ಹಾಗಾಗಿ ನಾನು ಈ ರೇಖಿ ಅನ್ನುವಂಥ ಸಬ್ಜೆಕ್ಟ್ ಅಲ್ಲಿ ಇದಕ್ಕೇನಾದ್ರೂ ಪರಿಹಾರ ಸಿಗ್ಬಹುದೇನೋ ಅಂತ ಹೇಳಿ ನಿಮಗೆ ಆ ಪ್ರಶ್ನೆಯನ್ನ ಕೇಳ್ತಿದ್ದೀನಿ. ಈಗ ನಾವು ಸೋತು ಸುಣ್ಣ ಆಗ್ತಾ ಇದೀವಿ ಅಂತ ತಿಳ್ಕೊಂಡಾಗ್ಲೇ ಏನಾದ್ರೂ ಮುಂದೇನಾದ್ರೂ ಮಾಡ್ಕೊಳಕ್ ಆಗುತ್ತಾ ಮೇಡಮ್, ಸರಿ ಹೋಗೋಕ್ ಆಗುತ್ತಾ ಅಂತ ರೇಖಿಯಿಂದ?
ಖಂಡಿತವಾಗ್ಲು.
ಹಾ.
ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏನಂದ್ರೆ, ಈಗ ಒಂದು ಹಣ್ಣು ಚೆನ್ನಾಗಿರೋ ಅಂತ ಹಣ್ಣನ್ನ ತಗೊಂಡೋಗಿ ಕೆಟ್ಟೋಗಿರೋ ಹಣ್ಣುಗಳ ಜೊತೆ ಇಟ್ಟಾಗ ಏನಾಗುತ್ತೆ?
ಹ್ಮ್
ಅದು ಡೆಫಿನೆಟ್ಲಿ ಕೊಳೆಯೋ ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತೆ ಬೇಗ ಇರುತ್ತೆ ಅಲ್ವಾ?
ಹೌದು ಹೌದು ಹೌದು
ಸೊ ಹಾಗೇನೆ ನಮ್ಮ ಲೈಫಲ್ಲೂ ಸಹ ನಾವು ಒಂದು ಲೆವೆಲಲ್ಲಿ ಚೆನ್ನಾಗಿ ಬೆಳಿತಿದ್ದೀವಿ ಅಂತ ಹೇಳಿ ಆ ಮೈಂಡ್ ಸೆಟ್ಟಲ್ಲಿ ಇರ್ತೀವಿ, ಬಟ್ ಅದನ್ನ ಇಂಪ್ರೂವ್ ಮಾಡ್ಕೊಳಕ್ ಹೋಗಲ್ಲ.
ಹ್ಮ್ ಓಕೆ ಹ್ಮ್ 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 ಓಕೆ
ಕೆಲವೊಬ್ರು ಸ್ಥಗಿತ ಆಗೋಗ್ಬಿಡ್ತಾರೆ. ಓಕೆ, ಇಷ್ಟು ನಡೀತಿದೆ ಅಲ್ಲ ಸಾಕು ನನ್ನ ಲೈಫಲ್ಲಿ ಅಂತ, ಅದು ಒಂದು ಮೈಂಡ್ ಸೆಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಮತ್ತೆ ಲೈಫಲ್ಲಿ ಪ್ರಾಬ್ಲಮ್ ಬರೋದು ಐದು ಲೇಯರಲ್ಲಿ ಬರುತ್ತೆ. ಅವ್ರ ಜೀವನದ ಐದು ವೇ ಲೈಫ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಒಂದು ಬಂದು ಅವರ ಎಮೋಷನಲ್ ಇಶ್ಯೂಸ್ ಇರ್ಬೋದು, ಮತ್ತೆ ಅವರ ಪ್ರೊಫೆಷನಲ್ ಲೈಫು, ಫ್ಯಾಮಿಲಿ ಲೈಫು, ಹಾಗೂ ಮೇಯ್ನು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್.
ಓಕೆ ಓಕೆ ಹ್ಮ್ ಹ್ಮ್ ಓಕೆ ಓಕೆ
ಈ ನಾಲ್ಕು ಏರಿಯಾನು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟು.
ಹೌದು
ಇದರಲ್ಲಿ ಯಾವ್ದಾದ್ರು ಒಂದು ಏರಿಯಾ ಲಾಸ್ ಆಯ್ತು ಅಂದ್ರೂ ಬೇರೆ ಏರಿಯಾಗಳಿಗೂ ಎಫೆಕ್ಟ್ ಆಗೇ ಆಗುತ್ತೆ.
Okay okay ಹಾಂ ಹಾಂ
Okay, so first of all ಈ ತರ ಪ್ರಾಬ್ಲಮ್ಸ್ ಅನ್ನ ನಾವ್ ಯಾಕೆ ಫೇಸ್ ಮಾಡ್ತೀವಿ? ನಾವು ಚೆನ್ನಾಗಿರೋ ಏರಿಯಾಗಳಲ್ಲೇ ಪ್ರಾಬ್ಲಮ್ ಅನ್ನ ಕಂಡ್ಕೊಂಡಾಗ ನಾವು ಚೆನ್ನಾಗಿದ್ದೀವಿ ಅನ್ಕೊಂಡ ಏರಿಯಾಗಳಲ್ಲೂ ಮತ್ತೆ ಕುಗ್ತಾ ಹೋಗ್ತೀವಿ.
ಹ್ಮ್ ಹ್ಮ್
It may be financial area.
ಹೌದು ಹೌದು ಹೌದು
ಈಗ ಪ್ರೊಫೆಷನಲ್ ಲೈಫ್ ಒದೆ ಬಿತ್ತು ಅಂದ್ರೆ ಡೆಫಿನೆಟ್ಲಿ ಫೈನಾನ್ಷಿಯಲ್ ಏರಿಯಾ ಸ್ಥಗಿತ ಆಗೇ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಓಕೆ, ಈ ತರ ಪ್ರಾಬ್ಲಮ್ಸು ಮೇಯ್ನ್ ಆಗಿ ಮೂರು ಲೇಯರ್ ಇಂದ ಬರುತ್ತೆ.
ಹಾಂ ಹಾಂ
ಒಂದು ನಮ್ಮ karmic blockages. It may be ಇದು ಸರ್ಕಲ್, ಎಲ್ರಿಗೂ ಗೊತ್ತಿದೆ.
Okay okay ಹಾಂ
ಕರ್ಮ ಮೂರ್ ತರ ವರ್ಕ್ ಆಗುತ್ತೆ: ಆಗಮಿಕ ಕರ್ಮ, ಪ್ರಾರಬ್ಧ ಕರ್ಮ, ಮತ್ತೆ ಸ ಸಂಚಿತ ಕರ್ಮ.
ಎಸ್ ಹೌದು ಹ್ಮ್ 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 ಕರೆಕ್ಟ್
ಪ್ರಾರಬ್ಧ ಮುಂಡೆ ಇದೆ ಅಂತ ಬೈತಿರ್ತಾರೆ, ಯಾವಾಗ್ಲೂ ನೋವಲ್ ಕೊರಗೋದು, ಎಲ್ಲಾ ಚೆನ್ನಾಗಿದ್ರು ನೋವಲ್ಲೇ ಕೊರಗ್ತಾ ಇರೋದು. ಸೊ ಅದು ಪ್ರಾರಬ್ಧ ಅಂದ್ರೆ ಸದಾ ಸಫರಿಂಗ್ ಇರುತ್ತೆ.
ಕರೆಕ್ಟ್ ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಲೇಯರ್ ಬಂದು ನಮ್ಮ physical layer, health issues, mental issues, ಇದೆಲ್ಲ ಇದ್ರಲ್ಲಿ ಬರುತ್ತೆ.
okay ಓಕೆ
ಇನ್ನೊಂದು ಬಂದು ಎನರ್ಜಿ ಸಿಸ್ಟಮ್.
ಹ್ಮ್ ಹ್ಮ್ ಹ್ಮ್
ಎನರ್ಜಿ ಸಿಸ್ಟಮ್ ಅಂದ್ರೆ ನಮ್ಮ ಸುತ್ತ ಒಂದು ಪವರ್ ಇರುತ್ತೆ, ಅದನ್ನ ನಾವು ಕಂಡ್ಕೊಳ್ದೆ ಅದನ್ನ ಎನ್ಹ್ಯಾನ್ಸ್ ಮಾಡ್ಕೊಳಕ್ಕೆ ಏನು ಪ್ರಾಕ್ಟೀಸಸ್ ಮಾಡದೆ ಇದ್ದ ಕಡೆನೇ ಇದ್ದೋದ್ರೆ, ಅಂದ್ರೆ ಲೈಕ್ ಯಾವುದೇ ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಇರೋದಿಲ್ಲ, ಅಥವಾ ಒಂದು ನಮ್ಮ ಎನರ್ಜಿನ ಬೂಸ್ಟ್ ಅಪ್ ಮಾಡ್ಕೊಳ್ಳುವಂತಹ ಪ್ರಾಕ್ಟೀಸಸ್ ಇರೋದಿಲ್ಲ.
ಓಕೆ ಹಾಂ ಓಕೆ ಹ್ಮ್
ಈ ಥರದ್ದು ಪ್ರಾಕ್ಟೀಸಸ್ ಮಾಡದಿದ್ದಾಗ ನಮ್ಮ ಎನರ್ಜಿ ಸಿಸ್ಟಮ್ ಕುಗ್ತಾ ಬರುತ್ತೆ.
ಹ್ಮ್ ಹ್ಮ್
ನೀವು ಜನಗಳ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತೀರಾ, ಅವ್ನ ವೈಬ್ ತುಂಬಾ ಚೆನ್ನಾಗಿದೆಪ್ಪ, ಇನ್ನೂ ಸ್ವಲ್ಪ ಹೊತ್ತು ಮಾತಾಡ್ಬೋದು ಅವ್ರ ಜೊತೆ, ಏ ಅವ್ನ ಔರಾ ನೋಡು ಏನ್ ಸ್ಟ್ರಾಂಗ್ ಆಗಿದೆ, ನಮ್ಗೆ ಆ ಎನರ್ಜಿ ಫೀಲ್ ಆಗುತ್ತೆ, ಅಲ್ಲಿಂದ ಹೊರಡಕ್ಕೆ ಮನ್ಸ್ ಬರಲ್ಲ. So this is called energy system. ನೀವು ಒಬ್ರ ಜೊತೆ ಯಾವ ತರ ಇಂಟ್ರಾಕ್ಟ್ ಮಾಡ್ತೀರಾ, ನಿಮ್ ಸುತ್ತ ಇರುವಂತಹ ಜನ ನಿಮ್ಮನ್ನ ಯಾವ ತರ ನೋಡ್ತಾ ಇದ್ದಾರೆ, this is called energy system. So ಆ ಎನರ್ಜಿ ಸಿಸ್ಟಮ್ ಮೇನ್ ಆಗಿ ಕುಗ್ದಾಗ ಬೇರೆ ನಾನು ಹೇಳ್ದಂತಹ ಫೋರ್ ಲೇಯರ್ಸ್ ಫೈವ್ ಲೇಯರ್ಸ್ ಏನಿದೆ ಅಲ್ಲೆಲ್ಲ ಪ್ರಾಬ್ಲಮ್ಸ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ
ಸೊ ಈ ತರ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಅದನ್ನ ಕಂಡ್ಕೊಳ್ಳೋರು ಡೆಫಿನೆಟ್ ಆಗಿ ಈ ಎನರ್ಜಿ ಸಿಸ್ಟಮ್ ಅನ್ನ ನಾವು ಯಾವಾಗ ಎನ್ಹಾನ್ಸ್ ಮಾಡ್ಕೋತೀವಿ, ಕೆಲವೊಂದು ಪ್ರಾಕ್ಟೀಸಸ್, ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಇಂದ, ನೀವು ಹೇಳಿದ್ರಲ್ಲ ಸೋತು ಸುಣ್ಣ ಆಗಿ ಮತ್ತೆ ಎದ್ದು ಬರ್ಬೋದಾ ಅಂತ, ಡೆಫಿನೆಟ್ ಆಗಿ ಎದ್ದು ಬಂದು ಮತ್ತೆ ಅವ್ರ ಲೈಫ್ ಅನ್ನ ಅಬಂಡನ್ಸ್ ಅಲ್ಲಿ ಲೀಡ್ ಮಾಡ್ಬೋದು.
ಓಕೆ ಓಕೆ ಕೆಲವೊಬ್ಬರಿಗೆ ಈಗ ಮಧ್ಯದಲ್ಲಿ ಪ್ರಾಬ್ಲಮ್ ಬರುತ್ತೆ, ಮತ್ತೆ ಕೆಲವೊಬ್ಬರಿಗೆ ತುಂಬಾ ಕಷ್ಟಪಡ್ತಿದ್ದಾರೆ, ಎಷ್ಟೇ ಕಷ್ಟಪಟ್ಟಿದ್ರು ಕೂಡ ನನ್ನ ಕೈ ಹತ್ತಲ್ಲ ಅಂತ ಹೇಳೋದನ್ನು ನಾನು ಕೇಳಿದ್ದೆ. ಲೈಫಲ್ಲಿ ಒಂಥರ ಈ ತರ ಸಫರ್ ಆಗ್ತಾರಲ್ಲ, ಸೊ ಯಾಕೆ ಈ ತರ ಸಫರ್ ಆಗ್ತಾರೆ, ಮತ್ತೆ ಈ ತರ ಕೇಸಸ್ಗಳನ್ನ ನೀವು ಹ್ಯಾಂಡಲ್ ಮಾಡಿದೀರಾ ಮೇಡಮ್? ಒಂದ್ ಇದ್ರೆ ಒಂದ್ ನಮ್ಗೊಂದು ಎಕ್ಸಾಂಪಲ್ ಕೊಡ್ಬೋದಾ ಯಾವ್ದಾದ್ರು ಅಂತ?
ಖಂಡಿತವಾಗ್ಲು. ಈಗ ನೀವು ಹೇಳಿದಾಗ ಪಾಸ್ಟ್ ಟ್ವೆಲ್ ಇಯರ್ಸ್ ಇಂದ ನಾವು ಈ ಪ್ರೊಫೆಷನಲ್ ಇದೀವಿ, ಈ ಒಂದು ಎನರ್ಜಿ ಸಿಸ್ಟಮ್ ಮತ್ತೆ ಡ್ರಗ್ಲೆಸ್ ಥೆರಪಿ ಸೆಂಟರ್ ಅನ್ನ ನಡೆಸ್ತಾ ಇದೀವಿ. More than five thousand plus people counselling ಮಾಡಿದೀವಿ, ಹಿಪ್ನೋಥೆರಪಿ ಮಾಡಿದೀವಿ, ರೇಕಿನ ಕಲ್ಸ್ಕೊಟ್ಟಿದೀವಿ.
ಓಕೆ
ಸೊ ನಾವ್ ಯಾವಾಗ್ಲೇ ಒಂದ್ ಹತ್ರ ನಿಂತೋದ್ವಿ ಅಂದಾಗ ಅದನ್ನ ಅರ್ತ್ಕೊಂಡು ಆಚೆ ಬರೋದು ತುಂಬಾ ಇಂಪಾರ್ಟೆಂಟ್. ನಾವು ಅರ್ತ್ಕೊಳ್ಳದೆ ಇದ್ದಾಗ್ಲೇನೆ ಪ್ರಾಬ್ಲಮ್ ಆಗೋದು.
ಹೌದು.
Okay, failure is not a failure. When you don't come back from failure, that is the failure ಅಲ್ವಾ? ಸೊ ನಾವು ಫೇಲ್ಯೂರ್ ಕಂಡ್ಕೊಂಡಾಗ ಆಚೆ ಬರೋ ದಾರಿನ ಹುಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಹೇಳ್ದಾಗೆ this is connected to karmic blockages. So ಕೆಲವೊಂದು ಕರ್ಮಗಳಿಂದ ಅದು ಬಂದಿರುತ್ತೆ. ನಮ್ಗೆ ಪಾಸ್ಟ್ ಲೈಫ್ ಕರ್ಮ ಇರ್ಬೋದು. Past life in the sense ಹಿಂದಿನ ಜನ್ಮನೇ ಆಗಿರ್ಬೇಕು ಅಂತಲ್ಲ, ಅದು ತುಂಬಾ ದೊಡ್ಡ ಮಿತ್ತಿದೆ ಜನಗಳಲ್ಲಿ. ಪಾಸ್ಟ್ ಲೈಫ್ ಅಂದ್ರೆ ನಮ್ ಹಿಂದಿನ ಜನ್ಮನೇ ಅಂತಲ್ಲ, ನಮ್ childhood traumas is also past life.
Okay
Okay, ನಾವ್ ಚೈಲ್ಡ್ಹುಡ್ ಮತ್ತೆ ಹೋಗಿ ಅದನ್ನೆಲ್ಲ ಸರ್ ಮಾಡಕ್ ಆಗಲ್ಲ. ಈಗ ಚೈಲ್ಡ್ಹುಡ್ ಟ್ರಾಮಾಸ್ ಅಂದ್ರೆ ನಿಮ್ಗೆ ತುಂಬಾ ಬರುತ್ತೆ, ಅದ್ರಲ್ಲಿ ಎನ್ವಿ ಬರುತ್ತೆ, ಜಲಸಿ ಬರುತ್ತೆ. ಓಕೆ, ಆ ಒಂದು ವಾತಾವರಣದಲ್ಲಿ ಅವ್ರಿಗೆ ಪ್ರೀತಿ ಸಿಗ್ದಿದ್ದಾಗ, ಒಂದು ಅಟೆನ್ಷನ್ ಸಿಗ್ದಿದ್ದಾಗ ಇದೆಲ್ಲಾನು ಅವ್ರನ್ನ ಕಾಡ್ತಾ ಬರುತ್ತೆ. ನೀವೊಂದು ಚೆನ್ನಾಗಿ ಬೆಳೆದು ಒಂದ್ ಒಳ್ಳೆ ಪೊಸಿಷನ್ಗೆ ಹೋಗಿ ಅಲ್ಲಿ ಜನಗಳ ಮಧ್ಯೆ ಇಂಟರಾಕ್ಟ್ ಆಗದೆ ಐಸೋಲೇಟೆಡ್ ಆದಾಗ ಏನಾಗುತ್ತೆ? ಡೆಫಿನೆಟ್ಲಿ you lose your ಆ ಒಂದು ಸ್ಥಾನನ ಕಳ್ಕೊತೀರಾ. Because ನೀವು ಎಷ್ಟು ಬೆಳೀತಾ ಹೋಗ್ತೀರಾ, ಜನ ನಿಮ್ಮನ್ನ ಅಷ್ಟು ನೋಡ್ತಾ ಹೋಗ್ತಾರೆ, ನಿಮ್ ಜೊತೆ ಆ ಬಾಂಧವ್ಯ ಬೆಳೆಸ್ಕೊತಾ ಹೋಗ್ತಾರೆ. ಬಟ್ ನೀವು ಐಸೋಲೇಟೆಡ್ ಆಗ್ಬಿಟ್ರೆ people doesn't connect with you. ಅವಾಗ ನೀವು ಬೆಳೆಯಕ್ಕೆ ಚಾನ್ಸಸ್ ಇರಲ್ಲ. So karma is like childhood traumas ಇರುತ್ತೆ, ಈವನ್ ಪಾಸ್ಟ್ ಲೈಫ್ ಇರುತ್ತೆ, ಕರ್ಸಸ್ ಇರುತ್ತೆ, ಮತ್ತೆ ನಮ್ಮ ಸೆಲ್ಫ್ ನಾನು ಹೀಗೆ ಇರಬೇಕು, ನನ್ನ ಕೈಯಲ್ಲಿ ಆಗಲ್ಲ ಜನಗಳ ಜೊತೆ ಮಾತಾಡಕ್ಕೆ, ಈ ತರ ಎಲ್ಲ ಇರುತ್ತೆ. ಸೊ ನೀವು ಹೇಳ್ದಾಗೆ ನಮ್ಮ ಕ್ಲೈಂಟ್ಸ್ ಅಲ್ಲಿ ತುಂಬಾ ಜನ ಚೈಲ್ಡ್ಹುಡ್ ಟ್ರಾಮಾಸ್ ಇಂದ ತುಂಬಾ ಚೆನ್ನಾಗಿ ಆಚೆ ಬಂದಿದ್ದಾರೆ, because ninety five percent they face that. ಯಾಕಂದ್ರೆ ಈಗಿನ ಸಿಚುಯೇಷನ್ ಚೇಂಜ್ ಆಗಿದೆ, ಬಟ್ ನಾವೆಲ್ಲ ನೈಂಟೀಸ್ ಕಿಡ್ಸ್, ಏಯ್ಟೀಸ್ ಕಿಡ್ಸ್, ನಮ್ ಲೈಫ್ ಗೊತ್ತಿರುತ್ತೆ, ನಾವ್ ಯಾವ ತರ ವಾತಾವರಣದಲ್ಲಿ ಬೆಳೆದಿದ್ವಿ, ದುಡ್ಡಿನ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ, ಮನೆ ವಾತಾವರಣ, ಮತ್ತೆ ಒಂದು ಸೋಷಿಯಲ್ ಬಿಲೀಫ್ಸ್, ಇದೆಲ್ಲದನ್ನು ನಮ್ ತಲೆಗೆ ತುಂಬಿಟ್ಟಿದ್ರು ಅವಾಗ. ನೀನ್ ಹಿಂಗೆ ಇರ್ಬೇಕು, ಹಿಂಗಿದ್ರೇನೆ ಜೀವನ, ಇದನ್ ಬಿಟ್ಟು ಆಚೆ ಹೋಗಕ್ ಆಗಲ್ಲ ಅಲ್ವಾ? ಸೊ ಇದು ಸೋಷಿಯಲ್ ಬಿಲೀಫ್. ಆ ಮಗು ತಲೆಲ್ಲ ತುಂಬಿ ತುಂಬಿ ಏನಾಗಿದೆ, ಆ ಚೈಲ್ಡ್ಹುಡ್ ಟ್ರಾಮಾಸ್ ಈಗ ಅವ್ರನ್ನ ಬೆಳೆಯಕ್ ಬಿಡಲ್ಲ.
ಕರೆಕ್ಟ್
ಸ್ವಲ್ಪ ಬೆಳಿಬೇಕು ಅಂತ ಹೋದಾಗ ಆ ಸೋಷಿಯಲ್ ಬಿಲೀಫ್ ನಮ್ಮ ಸಬ್ ಕಾನ್ಶಿಯಸ್ ಲೆವೆಲ್ ಅಲ್ಲಿ ಏನಿರುತ್ತೆ, you can't, you can't ಅನ್ನೋದು ಸ್ಟಾಪ್ ಮಾಡ್ತಾ ಇರುತ್ತೆ. ನಿಮಗ್ ಗೊತ್ತಾ, ತುಂಬಾ ಜನಕ್ಕೆ ಲೋನೇ ಅಪ್ರೂವ್ ಆಗಲ್ಲ.
ಓಹೋ ಹೋ.
ಎಷ್ಟೇ ಪ್ರಯತ್ನ ಪಟ್ಟರು ಲೋನ್ ಅಪ್ರೂವ್ ಆಗಲ್ಲ. ಎಲ್ಲ ಚೆನ್ನಾಗಿರುತ್ತೆ, ಲೋನ್ ಅಪ್ರೂವ್ ಆಗಲ್ಲ. ಯಾಕೆ? ಅವ್ರ ಮೈಂಡಲ್ಲಿ ಏನಿದೆ, ದುಡ್ಡಂದ್ರೆ ಭಯ ಇರ್ಬೇಕು, ದುಡ್ಡು ಹಿಡಿತದಲ್ಲಿ ಇರ್ಬೇಕು, ದುಡ್ಡನ್ನು ಸುಮ್ಮನೆ ಬರುತ್ತಾ? ಸೊ ನೀವ್ ಎಷ್ಟೇ ಆಕ್ಟಿವ್ ಆಗಿದ್ರು one or the other way social belief imprint ಆಗೋಗಿದೆ. ಸೊ ಇದರಿಂದ ಎಲ್ಲ ಹೊರಗಡೆ ಬಂದಾಗ, ಆ ಒಂದು ಕಾರ್ಮಿಕ್ ರೀಸನ್ಸ್ ಇಂದ ನಾವು ಹೊರಗಡೆ ಬಂದಾಗ ಡೆಫಿನೆಟ್ ಆಗಿ ನಮ್ಮ ಲೈಫಲ್ಲಿ ಮತ್ತೆ ಬೆಳೆದು ಅಚೀವ್ ಮಾಡಕ್ಕೆ ತುಂಬಾ ಸಾಧ್ಯತೆಗಳಿದೆ. ನಮ್ಮಲ್ಲೇ ತುಂಬಾ ಜನ ಕಲ್ತು ಅದನ್ನ ಜಸ್ಟ್ ಒಂದು ಮನೆನೂ ಕಟ್ಟಕ್ಕಾಗದೆ, ಒಂದು ಸೈಟು ತಗೊಳಕ್ ಆಗದೆ ಇರೋರು ಇವತ್ತು ಬ್ಯಾಂಗ್ಳೂರಲ್ಲಿ ಆರರಿಂದ ಎಂಟು ಸೈಟ್ ಮಾಡ್ಕೊಂಡಿದ್ದಾರೆ.
ಓಕೆ
ಓಕೆ, ಮತ್ತೆ ಅವ್ರ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಕ್ ಆಗದೆ ಇರೋರು, ಫೈವ್ ಇಯರ್ಸ್ ಇಂದ ಒಂದು ಕಾರ್ ಶೋರೂಮ್ ಅನ್ನ ಓಪನ್ ಮಾಡಕ್ ಆಗದೆ ಇರೋರು, ಪ್ರಾಕ್ಟೀಸ್ ಮಾಡಿ, ನಮ್ಮ ಸೆಷನ್ಸ್ ಅನ್ನ ಅಟೆಂಡ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಜಸ್ಟ್ ಫಾರ್ಟಿ ಏಟ್ ಡೇಸ್ ಅಲ್ಲಿ ಕಾರ್ ಶೋರೂಮ್ ಓಪನ್ ಮಾಡಿದ್ದಾರೆ. ಇದಕ್ಕೆಲ್ಲ ಏನ್ ರೀಸನ್ ಆಗಿರುತ್ತೆ? Because of those belief. ಆ ಒಂದು ರೀಸನ್ಸ್ ಅನ್ನ ನಾವು ರಿಮೂವ್ ಮಾಡ್ತೀವಿ. We teach to remove root cause.
S
Main root cause remove ಮಾಡಿದ್ರೆ ಎಲ್ಲಾ ಸಕ್ಸಸ್ ಇದ್ದೇ ಇರುತ್ತೆ.
ಎಸ್ ಮೇಡಮ್, ರೇಕಿಯಿಂದ ತುಂಬಾ ಬೆನಿಫಿಟ್ ಇದೆ ಅನ್ನೋದು ಆ, ಇತ್ತೀಚಿನ ನಮ್ಮ ಹಲವು ಕಾರ್ಯಕ್ರಮಗಳಿಂದ ಜನತೆಗೆ ಗೊತ್ತಾಗಿದೆ. ಸೊ ನಿಮ್ಮ ಕ್ಲಾಸಸ್ಗಳನ್ನ ಅಟೆಂಡ್ ಆಗಬೇಕು ಅಥವಾ ಸೆಷನ್ಗಳಲ್ಲಿ ನಿಮ್ಮನ್ನ ಭೇಟಿ ಆಗಬೇಕು ಅಂತಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ ಮೇಡಮ್. ಯಾರೇ ಈ ಕಾರ್ಯಕ್ರಮವನ್ನು ನೋಡುವವರು ಮೇಡಮ್ ಹತ್ರ ಮಾತಾಡಬೇಕು, ಇಲ್ಲ ಅವರ ಕ್ಲಾಸ್ಗಳಿಗೆ ನಾವು ಜಾಯ್ನ್ ಆಗಬೇಕು ಅಂದರೂ ಕೂಡ ನೇರವಾಗಿ ಮೇಡಮ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ನಿಮಗೆ ಅಲ್ಲಿಯೂ ಕೂಡ ಕೆಲವೊಂದು ಮಾಹಿತಿಗಳು ಸಿಕ್ಕೇ ಸಿಗುತ್ತೆ. ಮೇಡಮ್, ನೀವು ಮಾತಿನ ಮಧ್ಯೆ ಹೇಳ್ತಾ ಇದ್ರಿ, ಆರಾ ಬಗ್ಗೆ ಹೇಳ್ತಿದ್ರಿ. ಅಂದ್ರೆ ಈಗ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಪಾಸಿಟಿವ್ ಇರುತ್ತೆ ಕೆಲವೊಬ್ಬರಿಗೆ, ನೆಗೆಟಿವ್ ಇರುತ್ತೆ, ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ. ಈಗ ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗ್ಲಿ, ಆರಾ ಅನ್ನೋದು ಹೆಂಗ್ ವರ್ಕ್ ಆಗುತ್ತೆ?
ಸೊ ನಮ್ದು ಔರಾ, ನಾನು ಎನರ್ಜಿ ಸಿಸ್ಟಮ್ ಬಗ್ಗೆ ಹೇಳ್ತಿದ್ದೆ, that is called aura. ನಮ್ ಔರಾದಲ್ಲಿ ಸೆವೆನ್ ಲೇಯರ್ಸ್ ಬರುತ್ತೆ. ಈ ಸೆವೆನ್ ಲೇಯರ್ಸ್ ನಮ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇರುತ್ತೆ. ಓಕೆ, ಒಂದು ಬಂದು ಎಥರಿಕ್ ಬಾಡಿ ಅಂತ ಕರಿತೀವಿ, ಎಮೋಷನಲ್ ಬಾಡಿ. ನಮ್ ಎಮೋಷನ್ಸ್ ಇಂಬ್ಯಾಲೆನ್ಸ್ ಆದ್ರೆ, ಈ ಲೇಯರ್ ಇಂಬ್ಯಾಲೆನ್ಸ್ ಆದಾಗ್ಲೇ ನಮ್ದು ಆಂಗ್ಸೈಟಿ, ಡಿಪ್ರೆಷನ್ ಇದೆಲ್ಲ ಬರಕ್ಕೆ ಸಾಧ್ಯ ಆಗೋದು. Then celestial body, etheric body, astral body. Astral journey ಅಂತ ಕೇಳಿರ್ತೀರ. ಅಂದ್ರೆ ನಿದ್ದೆ ಮಾಡ್ತಾ ನಮ್ಗೆ ಏನ್ ಬೇಕೋ ಅದನ್ನ ಅಚೀವ್ ಮಾಡ್ಕೊಳ್ಳೋ ಹಾಗೆ ಒಂದು ಪ್ರೋಸೆಸ್ ಇದೆ. ಅದು ಈ ನಡುವೆ ತುಂಬಾ ವರ್ಕ್ ಆಗ್ತಿದೆ. ಮತ್ತೆ ಮೆಂಟಲ್ ಬಾಡಿ ಅಂದ್ರೆ ನಮ್ಮ ಮೆಂಟಲ್ ಇಶ್ಯೂಸ್. ಓಕೆ, ಈ ತರ ನಮ್ಮಲ್ಲಿ ಸೆವೆನ್ ಲೇಯರ್ಸ್ ಇರುತ್ತೆ.
This is called completely purified aura. ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಔರ. ಸದಾ ಒಂದಲ್ಲ ಒಂದು ಎನರ್ಜಿ ಪ್ರಾಕ್ಟೀಸಸ್ ಮಾಡೋದ್ರಿಂದ ಇರ್ಬೋದು, ಮೆಂಟಲ್ ಎಕ್ಸಸೈಸಸ್ ಇಂದ ಇರ್ಬೋದು, health ಬಗ್ಗೆ ಅವ್ರು ತುಂಬಾ ಕಾನ್ಸಂಟ್ರೇಟೆಡ್ ಆಗಿ PositiveEnergy ಜೊತೆ ಇದ್ದಾಗ ಬರುವಂತದ್ದು ಈ ತರದ್ದೊಂದು ಕಂಪ್ಲೀಟ್ ಹೆಲ್ದಿ ಔರಾ ಇದು.
Okay okay
Okay, so this is called, ನೀವು ಕೇಳಿದಾಗೆ ಪಾಸಿಟಿವ್ ಔರಾ.
okay okay ಹಾಂ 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 ಹಾಂ
ಈಗ I will show you the negative aura, ಹೇಗೆ ಅದು ನಮ್ಮನ್ನ ಡ್ಯಾಮೇಜ್ ಮಾಡುತ್ತೆ ಅಂತ.
ಓಹೋ ಹೋ ಹೋ
Okay, see, this is called a positive aura. ಒಂದು ಮೊಟ್ಟೆ ಆಕಾರದಲ್ಲಿರುತ್ತೆ ಅಂಡ್ ಪ್ಯೂರ್ ಆಗಿರುತ್ತೆ.
ಓಕೆ ಹೌದು. ಹ್ಞೂ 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 ಹ್ಞೂ
This is called dirty aura. ನಮ್ಮಲ್ಲಿ ನೆಗೆಟಿವ್ ಥಿಂಕಿಂಗ್ಸ್ ಜಾಸ್ತಿ ಆದಾಗ, ಓಕೆ, ಕೆಲವೊಂದು ನೆಗೆಟಿವ್ ಸ್ಪಿರಿಟ್ಸ್ ಅಟ್ಯಾಕ್ ಆದಾಗ, ಈ ಕೆಲವೊಂದು ಪ್ರಾಕ್ಟೀಸಸ್ ಇರುತ್ತೆ.
ಎಸ್ ಎಸ್ ಹ್ಞೂ
ಸ್ಮಶಾನಗಳಿಗೆ ಹೋಗಿ ಬಂದ್ಮೇಲೆ ಕೆಲವೊಂದು ಪ್ರಾಕ್ಟೀಸಸ್ ಮಾಡಬೇಕು ಮನೆಯಲ್ಲಿ, ಮೂರ್ ದಾರಿಗಳು ತುಳಿದು ಬಂದ್ಮೇಲೆ ಕೆಲವೊಂದು ಪ್ರಾಕ್ಟೀಸಸ್ ಮಾಡಬೇಕು.
ಓಹೋ ಹ್ಞೂ
ಯಾವುದು ಮಾಡದೆ ಹೇ ಅದೇನ್ ಮಾಡತ್ ನಮ್ಗೆ ಅಂತ ಹೋದಾಗ ಅದು ಆಗ ವರ್ಕ್ ಆಗಲ್ಲ. ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಕ್ರಮೇಣ ಅದು ಇನ್ಬಿಲ್ಡ್ ಆಗಿ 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 ಈ ತರ ಡರ್ಟಿ ಔರಾ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ
ಇಲ್ಲಿಂದ ಪ್ರಾಬ್ಲಮ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಈಗ ನಿಮ್ಗೆ ಜ್ವರ ಬಂತು ಅಂದ್ರೆ ಸಡನ್ ಆಗಿ ಮಲಗಲ್ಲ ನಾವು, ಅಲ್ವಾ?
ಹೌದು. ಹ್ಞೂ
ಫಸ್ಟ್ ಡೇ ಏನೋ ಸ್ವಲ್ಪ ಸ್ವಲ್ಪ ಹುಷಾರಿಲ್ಲ, ಉಸಿರಾಟದಲ್ಲಿ ಪ್ರಾಬ್ಲಮ್ ಇದೆ ಅನ್ಕೋತೀವಿ.
ಹ್ಞೂ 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 ಹ್ಞೂ
ಸೆಕೆಂಡ್ ಡೇ ತೀರಾ ಸುಸ್ತಾಗ್ತಿದೆ, ಥರ್ಡ್ ಡೇ ಮಲ್ಕೊಬಿಡ್ತೀವಿ.
ಕರೆಕ್ಟ್.
ಹಾಗೆ ಈ ಔರಾನು ಇಮಿಡಿಯೇಟ್ ಆಗಿ ಎಫೆಕ್ಟ್ ಆಗಲ್ಲ, ಔರಾ ಡ್ಯಾಮೇಜ್ ಆಗೋದು.
ಹ್ಞೂ
ಫಸ್ಟು ನಮ್ಮ ಪ್ರೊಫೆಷ್ನಲ್ ಲೈಫ್ ಇರ್ಬೋದು, ಹೆಲ್ತ್ ಲೈಫ್ ಇರ್ಬೋದು, ಡ್ಯಾಮೇಜ್ ಆಗುತ್ತೆ.
ಓ
ಸೆಕೆಂಡು ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮಲ್ಲಿ ಕ್ರಿಯೇಟ್ ಆಗುತ್ತೆ.
ಓಕೆ.
ಥರ್ಡು ಅದರಿಂದ ಬೇರೆ ನಿಮ್ಮ ರಿಲೇಷನ್ಶಿಪ್ಸ್ ಇರ್ಬೋದು, ಓಕೆ, ಅಥವಾ ಮೆಂಟಲ್ ಇಶ್ಯೂಸ್, ನಮ್ಮ ಎಮೋಷನ್ಸ್ ಇಂಬ್ಯಾಲೆನ್ಸ್ ಆಗೋದು, ಈ ಥರ ಒಂದ್ರ ಮೇಲೆ ಒಂದ್ರ ಮೇಲೆ ಪ್ರಭಾವ ಬೀರ್ತಾ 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 ಪಾಸಿಟಿವ್ ಟು ನೆಗೆಟಿವ್ ಬರೋಕ್ಕೆ ಸಾಧ್ಯ ಇರುತ್ತೆ.
ಹಾಂ ಹಾಂ ಹೌದು. ಹ್ಞೂ ಓಕೆ ಓಕೆ ಹೋ ಈ ರೀತಿ ಇರುತ್ತೆ ಇದು. ನೀವು ಎಕ್ಸಾಂಪಲ್ ಕೊಟ್ಟು ತೋರಿಸಿದ್ದು ತುಂಬ ಚೆನ್ನಾಗಾಯಿತು. ಯಾಕಂದ್ರೆ ನಮ್ಮ ವೀಕ್ಷಕರು ಸುಮಾರು ಜನರಿಗೆ ಇವತ್ತು ಗೊತ್ತಾಗಿರುತ್ತೆ. ಮೇಡಮ್ಗೆ ರೇಖಿ ಅಂತ ಹೇಳಿದ್ರೆ ಒಂದು ಪ್ರಾಕ್ಟೀಸ್ ಅಂತ ಕರೀತಾರೆ. ನಾ ನಾನು ಸಿಟಿಲಿ ತುಂಬ ಜನರಿಗೆ ನೋಡಿದ್ದೀನಿ, ಏ ಅಷ್ಟೆಲ್ಲ ಪ್ರಾಕ್ಟೀಸ್ ಮಾಡೋಕೆ ನಮ್ಮ ಹತ್ರ ಟೈಮ್ ಇರಲ್ಲ ರೀ ಅಂತೆಲ್ಲ ಹೇಳ್ತಾರೆ. ಅಂಥವ್ರಿಗೆ ಏನು ಮಾಡೋದು ಈಗ? ಈ ಪ್ರಾಕ್ಟೀಸ್ ಮಾಡೋಕೆ ಟೈಮ್ ಇಲ್ದ ಅಂದಾಗ ಬೇರೆ ಏನಾದರೂ ಮಾರ್ಗೋಪಾಯ ಇದೆಯಾ ಅನ್ನೋದನ್ನ ಹೇಳೋದು ಸೂಕ್ತ ಅಂತ ನಂಗೆ ಅನ್ಸುತ್ತೆ. ಈ ಟೈಮ್ ಇಲ್ಲದೆ ಇರೋರಿಗೆ ಏನು ಮಾಡ್ಬೇಕೀಗ?
ಖಂಡಿತವಾಗ್ಲು ನಮ್ಮ ಹತ್ರ ತುಂಬಾ ಜನ, so they connect, this is the reason.
hmm Okay
ಈಗ ಈಗಿಂದ ಸಿಚುಯೇಷನ್ ಅಲ್ಲಿ ಒನ್ ಅವರ್ ಟೂ ಅವರ್ ನಮಗೆ ಪ್ರಾಕ್ಟೀಸ್ ಮಾಡಕ್ ಆಗಲ್ಲ, ಮತ್ತೆ ಮನೇಲಿ ಮಕ್ಳು ಇರ್ತಾರೆ, ವರ್ಕ್ ಫ್ರಮ್ ಹೋಮ್ ಇಲ್ಲ ಜಾಬ್ಗೆ ಹೋಗೋದು ಇದರಿಂದ ಅಂತ ಹೇಳಿ ನಾವು ಮಾತ್ರನೇ, I can say that proudly, ನಾವು ಮಾತ್ರನೇ we teach them ನೀವು ಮಲ್ಕೊಂಡು ಹೇಗೆ ನಿಮ್ಮನ್ನ ಹೀಲ್ ಮಾಡ್ಕೋಬಹುದು ಅಂತ.
ಹೌದು. ಹ್ಮ್ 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 Okay
okay, sub conscious ಲೆವೆಲಲ್ಲಿ ಹೇಗೆ ಹೀಲ್ ಮಾಡ್ಕೋಬಹುದು ಅಂತ ಹೇಳಿ.
ಹಾಂ
ಸೊ ನಮ್ಮಲ್ಲಿ ಕೆಲವೊಂದು ಪ್ರಾಕ್ಟೀಸಸ್ ಅನ್ನ ನೀವು ಕೂತೆ ಕಾನ್ಸಂಟ್ರೇಟೆಡ್ ಆಗೇ ಮಾಡಬೇಕು ಅಂತಾನೂ ಇಲ್ಲ. ಓಕೆ, you can practice.
ಹ್ಮ್
ನೀವು ಟ್ರಾವೆಲ್ ಮಾಡೋವಾಗ ಮಾಡ್ಬೋದು ರೇಖಿ ಪ್ರಾಕ್ಟೀಸಸ್ ಅನ್ನ.
ಹ್ಮ್ ಹ್ಮ್
ಓಕೆ, ನೀವು ವರ್ಕ್ ಮಾಡಬೇಕಾದ್ರೆ ಮಾಡ್ಬೋದು, ಅಡುಗೆ ಮಾಡಬೇಕಾದ್ರೆ ಮಾಡ್ಬೋದು, ಟಿ ವಿ ನೋಡ್ಬೇಕಾದ್ರೆ ಮಾಡ್ಬೋದು. ಇದಕ್ಕೂ ಟೈಮ್ ಇಲ್ಲ ಅಂದ್ರೆ ಡೆಫಿನೆಟ್ಲಿ ನೀವು ಮಲಗಿರ್ಬೇಕಾದ್ರೆ ನಿಮ್ಮನ್ನ ನೀವು ಹೇಗೆ ಟೂ ಅವರ್ಸ್ ತ್ರೀ ಅವರ್ಸ್ ಆರಾಮಾಗಿ ಹೀಲ್ ಮಾಡ್ಕೋಬೋದು. Not only you, ನಿಮ್ ನಿಮಗೆ ಬೇಕಾದವ್ರನ್ನೂ ಅಷ್ಟೇನೆ ಯಾವ ಥರ ಆ ಒಂದು ಪಾಸಿಟಿವ್ ಎನರ್ಜಿಯಿಂದ ಯಾವ ಥರ ಹೀಲಿಂಗ್ ಮಾಡ್ಕೋಬೋದು ಅನ್ನೋದನ್ನ ನಾವು ಅವ್ರಿಗೆ ಗೈಡ್ ಮಾಡ್ತೀವಿ. ಆ್ಯಂಡ್ ಓವರ್ ಆಲ್ ನಮ್ಮ ಸೆಷನ್ಸಲ್ಲಿ we teach eleven types of Practices.
ಹ್ಮ್ ಹ್ಮ್ Okay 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 ಹ್ಞೂ
Okay, so it related to everywhere, ಎಲ್ಲ ಕಡೆಗೂ ರಿಲೇಟ್ ಆಗುತ್ತೆ. ನಿಮ್ಮ ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಎಮೋಷನಲ್ ಇಶ್ಯೂಸ್ ಇರ್ಬೋದು, ಲೈಫಲ್ಲಿ ಪದೇ ಪದೇ ಒಂದೇ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರೋದಿರ್ಬೋದು, ಇಲ್ಲ ಕಾರ್ಮಿಕ್ ರೀಸನ್ಸ್ನ ಹೇಳದ್ನಲ್ಲ, ಪಾಸ್ಟ್ ಲೈಫ್ ಕರ್ಮ, ಈ ಲೈಫ್ ಕರ್ಮ, ಅದನ್ನ ಹೀಲ್ ಮಾಡ್ಕೊಳ್ಳೋದಿರ್ಬೋದು.
ಓಕೆ ಹಾಂ ಓಕೆ ಓಕೆ ಹ್ಞೂ ಹ್ಞೂ
ಈ ಥರ ಲೆವೆನ್ ಟೆಕ್ನಿಕ್ಸ್ ಅನ್ನ ನಾವು ಅವ್ರಿಗೆ ಕಲ್ಸ್ಕೊಡ್ತೀವಿ.
ಈ ಸೆಷನಿಂದ ಇಷ್ಟೆಲ್ಲ ಚೇಂಜಸ್ಗಳಾಗುತ್ತಾ?
ಖಂಡಿತ ಆಗುತ್ತೆ. But you need to give some time, at least one year of time.
okay ಹಾಂ ಹಾಂ okay Okay
ಎಲ್ಲಾನು ಒಟ್ಟಿಗೆ ಮಾಡ್ಕೊಳಕ್ ಹೋಗ್ಬಾರ್ದು.
ಹಾಂ ಹಾಂ ಒಂದೇ ಸಲ ಮಾಡೋಕೆ ಹೋಗು.
ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳೋದು, ಒಂದ್ ಸ್ಟ್ರೆಸ್ ಇಂದ ಆಚೆ ಬರಕ್ ಇನ್ನೊಂದ್ ಸ್ಟ್ರೆಸ್ ತಗೋಬೇಡಿ ಅಂತ ಹೇಳಿ. ಅಲ್ವಾ, ಅಯ್ಯೋ ಇದು ಪ್ರಾಕ್ಟೀಸ್ ಮಾಡಿಲ್ಲ, ಇದು ಪ್ರಾಕ್ಟೀಸ್ ಮಾಡಿಲ್ಲ, ನನ್ಗೇನೋ ಆಗೋಯ್ತು ಅನ್ನೋ ತರ.
Okay okay correct correct correct.
So ಒಂದ್ ಸ್ಟ್ರೆಸ್ ಇಂದ ಆಚೆ ಬರಕ್ಕೆ ಇನ್ನೊಂದ್ ಸ್ಟ್ರೆಸ್ ತಗೊಳಕ್ ಹೋಗ್ಬೇಡಿ. ನಾವು ಅದನ್ನು ಹೇಳ್ಕೊಡ್ತೀವಿ step by step, like a baby steps.
ಹ್ಞೂ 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 S
First ಏನ್ ಏನ್ ಪ್ರಯಾರಿಟಿ ನಿಮ್ಗೆ ನಿಮ್ ಲೈಫಲ್ಲಿ, ಅದ್ರ ಮೇಲೆ ಯಾವ್ದ್ಯಾವ್ದನ್ನ ಪ್ರಯಾರಿಟೈಸ್ ಮಾಡ್ಕೊಂಡು ಯಾವ ತರ ಸ್ಟೆಪ್ ಬೈ ಸ್ಟೆಪ್ Healing ಮಾಡ್ಕೋಬಹುದು ಅನ್ನೋದನ್ನು ಸಹ ನಾವು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ
ಸೊ ಈ ತರ ಲೆವೆನ್ ಟೆಕ್ನಿಕ್ಸ್ ಅನ್ನ, ಲೆವೆನ್ ಮೆಥಡ್ಸ್ ಅನ್ನ ಅವರು ಪ್ರಾಕ್ಟೀಸ್ ಮಾಡೋದ್ರಿಂದ ಡೆಫಿನೆಟ್ಲಿ ನಾನು ಹೇಳಿದಂತಹ ಫೈವ್ ಏರಿಯಾಸ್ ಆಫ್ ಲೈಫಲ್ಲಿ ಅವರು ಎಲ್ಲಾ ಏರಿಯಾಗಳಲ್ಲೂ ತುಂಬಾ ಸಮೃದ್ಧಿಯಿಂದ ಜೀವನ ಮಾಡ್ಬೋದು.
ಹ್ಞೂ ಎಸ್, ನೋಡಿ ವೀಕ್ಷಕರೇ, ಯಾರಾದರೂ ಜೀವನದಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಿಂದ ಬಳಲ್ತಾ ಇದ್ರೆ ಅಥವಾ ಈಗಷ್ಟೇ ಪ್ರಾಬ್ಲಮ್ ಬಂದಿದೆ ಅನ್ನೋದು ಕೆಲವರಿಗೆ ಡಿಟೆಕ್ಟ್ ಆಗಿರುತ್ತೆ, ಗೊತ್ತಾಗಿರುತ್ತೆ, ಅಥವಾ ನಾನೊಂದು ಐದು ವರ್ಷ ಹಿಂದೆ ಚೆನ್ನಾಗಿದ್ದೆ, ಈಗ ಸ್ವಲ್ಪ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಂಡಿದ್ದೀನಿ ಅನ್ನೋರಿದ್ರೆ ದಯವಿಟ್ಟು ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹೌದು ಹೌದು,
ಸೊ ನಿಮಗೆ ಬೇಕಾಗಿರುವಂತಹ ರೇಖಿಯ ಬಗ್ಗೆ ಮಾಹಿತಿ ಇರಬಹುದು ಅಥವಾ ಕೆಲವೊಂದು Healing ಟೆಕ್ನಿಕ್ಸ್ಗಳನ್ನು ಕೂಡ ಮೇಡಮ್ ಹೇಳ್ಕೊಡ್ತಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇಲಿ ಇರುತ್ತೆ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಿಮಗೆ heggadde Studio ಕಡೆಯಿಂದ ತುಂಬ ಧನ್ಯವಾದ madam. Thank you
ಎಲ್ಲರಿಗೂ ಧನ್ಯವಾದಗಳು. Thank you so much sir.
thank you madam, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇನ್ನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಸೊ ಅದನ್ನು ಒಮ್ಮೆ ರೀಡ್ ಮಾಡ್ಕೊಳ್ಳಿ. ಮೇಡಮ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಪ್ಲೇಯಲ್ಲಿ ಇದೆ. ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ Heggadde ಸ್ಟುಡಿಯೋನ ನೋಡ್ತಾ ಇರಿ. Stay tuned Heggadde studio.